ಭಾರತೀನಗರದ ಇಲ್ಲಿಗೆ ಸಮೀಪದ ಹನುಮಂತನಗರದ ಆತ್ಮಲಿಂಗೇಶ್ವರ ತೀರ್ಥಕ್ಷೇತ್ರದಲ್ಲಿ ಮೊದಲ ಪೂಜೆಗೆ ಕಲ್ಯಾಣಿ ಕೊಳವನ್ನು ನೂತನವಾಗಿ ನಿರ್ಮಿಸಲಾಗಿದ್ದು, ಶಾಸಕ ಹಾಗೂ ಬಿಇಟಿ ಅಧ್ಯಕ್ಷ ಮಧುಜಿ ಮಾದೇಗೌಡ ಬಾಗಿನ ಅರ್ಪಿಸಿ ವಿಶೇಷ ಪೂಜೆ ಸಲ್ಲಿಸಿದರು. ಆತ್ಮಲಿಂಗೇಶ್ವರ ಧರ್ಮಶ್ರೀ ಮಂಡಳಿ ಸಹಯೋಗದಲ್ಲಿ ದೇವಾಲಯದ ಆವರಣದಲ್ಲಿ ಗಂಗೆ ಗೌರಿ ಪೂಜೆ, ಕಳಸ ಪೂಜೆ, ಅಡಿಕೆ ಬಟ್ಟುವಲ್ನಿಂದ ದೀಪ ಪೂಜೆ, ಜಲಾಭಿಷೇಕ, ಗಣಪತಿ ಅಶೋತ್ತರ ನಾಮಗಳ ಪೂಜೆ ಸಲ್ಲಿಸಲಾಯಿತು. ಷೋಡೋಪಚಾರ ಪೂಜಾ ವಿಧಾನ, ನೈವೇದ್ಯ ಮಂತ್ರಗಳನ್ನು ಪಠಿಸಲಾಯಿತು. ಮಧುಜಿ ಮಾದೇಗೌಡ, ಸಿದ್ದೇಗೌಡ, ಬಿಎಂ ನಂಜೇಗೌಡ, ಬಿಇಟಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಆಶಿಜಿ ಮಧು, ಪ್ರಾಂಶುಪಾಲರಾದ ಪುಟ್ಟಸ್ವಾಮಿ, ಅಂಗಸಂಸ್ಥೆಯ ಮುಖ್ಯಸ್ಥರು, ರೈತರು ಹಾಗೂ ಮುಖಂಡರು ಪಾಲ್ಗೊಂಡು ಪೂಜೆ ಸಲ್ಲಿಸಿದರು.